ಸಂಕಲ್ಪ ಮಾಡ್ಸಕ್ಕೆ ಬಂದಿದ್ದೀವಿ. ಏನ್ ಸಂಕಲ್ಪ? ಏನ್ ಸಂಕಲ್ಪ ಮಾಡಕ್ ಬಂದಿದ್ದೀವಿ ಇವತ್ತಿಗೆ? ನಶಾ ಮುಕ್ತ ಭಾರತ ಅಭಿಯಾನ ನಡೀತಾ ಇದೆ ಬ್ರಹ್ಮಕುಮಾರಿ ಆಶ್ರಮದಲ್ಲಿ. ಎಲ್ಲಾ ದೊಡ್ಡ ದೊಡ್ಡ ಸ್ಕೂಲು ಕಾಲೇಜುಗಳಿಗೂ ಹೋಗ್ಬಿಟ್ಟು ನಮ್ಮ ಅಕ್ಕಂದಿರು ಅಣ್ಣಂದಿರು ಏನ್ ಏನ್ ಮಾಡ್ತಾ ಇದ್ದಾರೆ, ನಶಾ ಮುಕ್ತ ಭಾರತವನ್ನ, ವ್ಯಸನ ಮುಕ್ತ ಭಾರತವನ್ನ, ಅಡಿಕ್ಷನ್ ಫ್ರೀ ಭಾರತವನ್ನ ಮಾಡ್ಲಿಕ್ಕೆ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ.
ಮೇಡಮ್, ಡ್ರಾಯಿಂಗ್ ಯಾವ್ದು ಮಾಡಿಸೋದು?
ನಿಮ್ಮ ಶಾಲೆಯಲ್ಲಿ ಕೂಡ ಇವತ್ತು ಈ ಕಾರ್ಯಕ್ರಮ ನಡೀತಾ ಇದೆ. ಏನಪ್ಪಾ ಅಂದ್ರೆ, ನೀವು ನಿಮ್ಮ ಜೀವನದಲ್ಲಿ ಇವಾಗ ಏನು ಬ್ಯಾಡ್ ಹ್ಯಾಬಿಟ್ಸ್ ಇಲ್ಲ, ಮುಂದೆ ದೊಡ್ಡವರಾದ್ಮೇಲೆ ಕೂಡ ಏನಾಗ್ಬಾರ್ದು, ಯಾವುದೇ ಬ್ಯಾಡ್ ಹ್ಯಾಬಿಟ್ಸ್ಗೆ ವಶೀಭೂತ ಆಗ್ಬಾರ್ದು, ವಶೀಭೂತ ಆಗ್ಬಾರ್ದು. ಇವತ್ತು ನೋಡಿ, ಸಿಗರೇಟ್ ಸೇವನೆ ಮಾಡೋದ್ರಿಂದ ಎಷ್ಟು ಆರೋಗ್ಯ ಹಾಳಾಗ್ತಾ ಇದೆ. ಬೀಡಿ, ಸಿಗರೇಟು, ಪಾನ್ ಪರಾಗು, ಚುಟ್ಟ, ಜರ್ದ, ಯಾವುದೆಲ್ಲ ಮಾದಕ ಪದಾರ್ಥಗಳಿದಾವೆ. ದೊಡ್ಡ ದೊಡ್ಡ ಫಿಲಿಂ ಆಕ್ಟರ್ಸ್ ಕೂಡ ಅದಕ್ಕೆ ವಶೀಭೂತ ಆಗ್ತಾ ಇದ್ದಾರೆ. ದೊಡ್ಡ ದೊಡ್ಡ ಹೀರೋ ಹೀರೋಯಿನ್ಗಳು ಕೂಡ ಅದಕ್ಕೆ ವಶೀಭೂತ ಆಗ್ಬಿಡ್ತಾ ಇದ್ದಾರೆ. ಅವ್ರಿಗೆ ಈ ಒಂದು ಅವೇರ್ನೆಸ್ ಇಲ್ಲ. ಯಾರು ಸಮಾಜಕ್ಕೆ ಒಳ್ಳೆ ಮೆಸೇಜ್ ಕೊಡ್ಬೇಕಾಗಿದ್ಯೋ ಅವರೇ ಇವತ್ತು ಏನಾಗಿ ಹೋಗ್ತಾ ಇದ್ದಾರೆ, ಅದಕ್ಕೆ ವಶೀಭೂತರಾಗ್ತಾ ಇದ್ದಾರೆ. ಅದರಿಂದ ನಾವು ಈ ಒಂದು ಚಿಕ್ಕ ವಯಸ್ಸಲ್ಲೇ ನಿಮ್ಗೆ ಒಂದು ಶ್ರೇಷ್ಠ ಸಂಕಲ್ಪವನ್ನ, ಶ್ರೇಷ್ಠ ವಿಚಾರಗಳನ್ನ ಕೊಟ್ಟು ನಿಮ್ಮ ಜೀವನದಲ್ಲಿ ನೀವು ಯಾವುದು ಬರ್ದಿರ ಇರಬೇಕು ಅಂತ ವಿಶೇಷವಾಗಿರ್ತಕ್ಕಂಥ ಸಂಕಲ್ಪವನ್ನ ಮಾಡ್ಸಕ್ಕೆ ಬಂದಿದ್ದೀವಿ. ಸೊ ಅದರಲ್ಲಿ ಇವತ್ತು ನೀವು ನೋಡ್ತಾ ಇದ್ದೀರಿ, ಇವತ್ತು ಮೊಬೈಲ್ ಅಡಿಕ್ಷನ್. ಸುಮಾರು ಜನ ಏನಾಗ್ತಾ ಇದ್ದಾರೆ, ಯೂತ್ಸ್ ಹಾಳಾಗ್ತಾ ಇದ್ದಾರೆ ಮೊಬೈಲ್ ಇಂದ, ಹೌದಾ ಇಲ್ವಾ? ಆಮೇಲೆ ಬ್ಯಾಡ್ ಹ್ಯಾಬಿಟ್ಸ್ ಇದಾವಲ್ಲ, ಡ್ರಿಂಕ್ಸ್ ಇದಾವೆ, ಸ್ಮೋಕಿಂಗ್ ಇದೆ, ಬೇರೆ ಬೇರೆ ಪದಾರ್ಥಗಳೆಲ್ಲ ಇದಾವಲ್ಲ, ಇವೆಲ್ಲ ಸೇವನೆ ಮಾಡೋದ್ರಿಂದ ಏನ್ ಮಾಡ್ತಾ ಇದ್ದಾರೆ, ಆರೋಗ್ಯನ ಹಾಳು ಮಾಡ್ತಾರೆ. ಅದರಿಂದ ಆರೋಗ್ಯನ ನಾವು ಭಾಗ್ಯ ಮಾಡ್ಕೋಬೇಕು ಅಂತಂದ್ರೆ ಕೆಟ್ಟ ಅಭ್ಯಾಸಗಳಿಂದ, ಕೆಟ್ಟ ಚಟಗಳಿಂದ ಮುಕ್ತರಾಗಿ ಸಂಕಲ್ಪ ಮಾಡ್ತೀರಾ ಎಲ್ಲರೂ ನನ್ನ ಜೊತೆಯಲ್ಲಿ? ಈಗ ನೋಡಿ, ತಂಬಾಕಿರುತ್ತೆ, ಅದನ್ನ ನೀವು ಎಲ್ಲಾದ್ರೂ ಅಲ್ಲಿ ಬಿಸಾಕಿರಿ, ಯಾವ ಪ್ರಾಣಿಗಳು ತಿನ್ನಲ್ಲ, ಯಾವ ಪಕ್ಷಿಗಳು ತಿನ್ನಲ್ಲ. ಆದ್ರೆ ನಾವು ದೊಡ್ಡವರಾಗಿರೋರು, ಬುದ್ಧಿವಂತರಾಗಿರೋರು, ಜ್ಞಾನಿಗಳಾಗಿರೋರು, ಎಲ್ಲ ವಿಚಾರವಂತರು, ತಿಳ್ಕೊಂಡಿರೋರು, ಎಜುಕೇಟೆಡ್ ಪೀಪಲ್ಸ್ ಏನಾಗ್ಬಿಟ್ಟಿದ್ದಾರೆ? ಹಾ, ಕಡ್ಡಿ ಪುಡಿ ತಿಂತಾರ ಇಲ್ಲ? ಎಲೆ ಅಡಿಕೆ ಹಾಕ್ತಾರ ಇಲ್ವಾ? ಆಮೇಲೆ ಬೇರೆ ಬೇರೆ ತರದ್ದೆಲ್ಲ ಸಿಗರೇಟು ಸ್ಮೋಕಿಂಗು, ಬೀಡಿ ಸ್ಮೋಕಿಂಗು, ಡ್ರಿಂಕ್ಸ್ ಎಲ್ಲ ತಗೊಳ್ಳೋದು ಎಲ್ಲ ಮಾಡ್ತಾ ಇರ್ತಾರ ಇಲ್ವಾ? ಹಾ, ಅದರಿಂದ ಮುಕ್ತರಾಗಿರ್ಬೇಕಾ ಬೇಡವಾ? ಮುಕ್ತರಾಗಿರ್ಬೇಕು. ಅದಕ್ಕೆ ಎಲ್ಲ ಎದ್ದಿಲ್ಲಿ ನನ್ನ ಜೊತೆಯಲ್ಲಿ ಸಂಕಲ್ಪ ಮಾಡಿ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.
ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.
ನಾನು ನನ್ನ ಜೀವನದಲ್ಲಿ
ನಾನು ನನ್ನ ಜೀವನದಲ್ಲಿ ಕೆಟ್ಟ ಅಭ್ಯಾಸಗಳನ್ನು, ಕೆಟ್ಟ ಚಟಗಳನ್ನು ಕಲಿಯೋದಿಲ್ಲ.
ಕೆಟ್ಟ ಅಭ್ಯಾಸಗಳನ್ನು, ಕೆಟ್ಟ ಚಟಗಳನ್ನು ಕಲಿಯೋದಿಲ್ಲ. ಒಳ್ಳೆಯ ಅಭ್ಯಾಸಗಳನ್ನು,
ಒಳ್ಳೆಯ ಅಭ್ಯಾಸಗಳನ್ನು, ಒಳ್ಳೆಯ ಚಟಗಳನ್ನು ಕಲಿಯುತ್ತೇನೆ.
ಒಳ್ಳೆಯ ಚಟಗಳನ್ನು ಕಲಿಯುತ್ತೇನೆ. ನಶಾಮುಕ್ತ ಭಾರತದಲ್ಲಿ,
ನಶಾಮುಕ್ತ ಭಾರತದಲ್ಲಿ,
ಅಡಿಕ್ಷನ್ ಫ್ರೀ ಭಾರತದಲ್ಲಿ
ಅಡಿಕ್ಷನ್ ಭಾರತದಲ್ಲಿ ಈ ಅಭಿಯಾನದಲ್ಲಿ ಭಾಗವಹಿಸುತ್ತೇನೆ.
ಈ ಅಭಿಯಾನದಲ್ಲಿ ಭಾಗವಹಿಸುತ್ತೇನೆ. ಯಾವುದೇ ಕೆಟ್ಟ ಅಭ್ಯಾಸಗಳಿಂದ
ಯಾವುದೇ ಕೆಟ್ಟ
ದೂರನಾಗಿದ್ದು ನನ್ನ ಅಕ್ಕಪಕ್ಕದವರನ್ನು ಈ ಎಲ್ಲ ಅಭ್ಯಾಸಗಳಿಂದ ದೂರ ಇಡುವ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಮಾಡುತ್ತೇನೆ. ಸುಂದರ, ಆರೋಗ್ಯಯುತ, ಶ್ರೇಷ್ಠ, ಪವಿತ್ರ ಭಾರತವನ್ನು ಕಟ್ಟುವುದರಲ್ಲಿ ಸಂಪೂರ್ಣ ಸಹಯೋಗಿ ಆಗುತ್ತೇನೆ. ಓಂ ಶಾಂತಿ, ಓಂ ಶಾಂತಿ. ಈಗ ನಿಮ್ಗೆಲ್ಲರಿಗೂ ರಾಖಿ ಕಟ್ಟಕ್ ಬರ್ತಾರೆ. ಆವಾಗ ನೀವು ಮನಸ್ಸಲ್ಲಿ ಒಳಗಡೆ ಸಂಕಲ್ಪ ಮಾಡ್ಕೊಂಡು ರಾಖಿ ಕಟ್ಕೊಂಡು ಕಟ್ಕೊಂತೀರಾ? ಮತ್ತೆ ನಿಮ್ಮೆಲ್ಲರಿಗೂ ರಕ್ಷಾಬಂಧನ ಹಬ್ಬದ ಮತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿಯ ಹಬ್ಬದ ಶುಭಾಶಯಗಳು, ಶುಭಾಶಯಗಳು, ಶುಭಾಶಯಗಳು.